ಹಾಯ್ ಫ್ರೆಂಡ್ಸ್, ಇವತ್ತು ನಾವು ದಾವಣಗೆರೆ ಹೋಗ್ತಾ ಇದ್ದೀವಿ. ನೀವು ಕೂಡ ನಮ್ಮ ಜೊತೆ ಬನ್ನಿ.
ಎದಕ್ಕೆ ಹೋಗ್ತಿದ್ದೀರಾ?
ನನ್ನ ಮಗಳು ನಾಳೆ ಬರ್ತ್ಡೇ, ಅವಳಿಗೋಸ್ಕರ ಶಾಪಿಂಗು. ಬನ್ನಿ ಹೋಗೋಣ.
ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎಲ್ರಿಗೂ ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಕೊಡಿ. ಇವತ್ತು ನಾನು, ನಮ್ಮಮ್ಮ, ನನ್ನ ಹಸ್ಬೆಂಡು, ನನ್ನ ಮಗಳು, ಜೊತೆಗೆ ನಮ್ಮ ತಮ್ಮ, ನಾವಿಷ್ಟು ಜನ ಬಸ್ಸಲ್ಲಿ ನಾವು ಇವತ್ತು ದಾವಣಗೆರೆಗೆ ಹೋಗ್ತಾ ಇದ್ದೀವಿ. Because ಶಾಪಿಂಗಿಗೆ. ಅದು ನನ್ನ ಮಗಳು ಬರ್ಡೇ ಶಾಪಿಂಗ್ ಅಂತಲೇ ಅಲ್ಲ, ಮೇನ್ ರೀಸನ್ ಏನಪ್ಪ ಅಂದರೆ ಡೈಲಿ ವೇರ್ ಬಟ್ಟೆಗಳನ್ನು ತೊಗೊಂಬರೋದಕ್ಕೆ ಅದರ ಅವಶ್ಯಕತೆ ತುಂಬಾ ಇತ್ತು. ಲೋಕಲ್ ಸಿಗುತ್ತೆ, ಬಟ್ ರೇಟ್ ಜಾಸ್ತಿ ಇರುತ್ತೆ. ಹಾಗೆ ಕ್ವಾಲಿಟಿ ಕೂಡ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ನಾವು ಹೋಗಿದ್ದು ಚನ್ನಬಸಪ್ಪ ಅಂಗಡಿಯಲ್ಲಿ ನನ್ನ ಮಗಳಿಗೆ ಬಟ್ಟೆನ ತೊಗೊಂಡ್ವಿ ಅವಳ ಬರ್ಡೇಗೆ. ಜೊತೆಗೆ ಡೈಲಿ ವೇರ್ ಬಟ್ಟೆಗಳನ್ನು ನಾನು ವಿಶಾಲ್ ಮಾರ್ಟಲ್ಲಿ ತೊಗೊಳ್ತೀನಿ. ಅಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ, ನಂಗೆ ತುಂಬ ಇಷ್ಟ ಅಲ್ಲಿ. ಹಾಗಾಗಿ ಅಲ್ಲಿ ತೊಗೊಂಡು ಬಂದ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ಬರ್ತಡೇ ಇತ್ತು. ಹಾಗಾಗಿ ಇವತ್ತು ಕೂಡ ರಜೆ ಹಾಕಿಬಿಟ್ಟು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ವಿ. ಹೊರಗಡೆ ಮಷಿನೆಲ್ಲ ಇತ್ತಲ್ವ ಹಾಲಲ್ಲಿ, ಸೊ ಅದನ್ನೆಲ್ಲ ಒಳಗಡೆ ತಂದು ನಾನು ನನ್ನ ಮಗಳು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ವಿ. ಕಬ್ಬ.
ಇವತ್ತು ಮಗಳ ಬರ್ತ್ಡೇ. ಬೇಗ ಟಿಫನ್ ಮಾಡಿ ಮನೆಯೆಲ್ಲ ತೊಳಿಬೇಕು.
ಆಮೇಲೆ
ತೊಳೆದು ತುಂಬ ಇನ್ನೂ ಕೆಲಸ ಇದ್ದಾವೆ.
ಇವತ್ತು ರಜಾ ಇವತ್ತು ರಜಾನಾ?
ಮಾಡೋಣ. ಅಂಗಡಿ ಬೇರೆ ರಜೆ ಇದೆ ಇವತ್ತು.
ಆ್ಯಕ್ಚುಲಿ ನಾವು ಬರ್ತಡೇನ ಸೆಲೆಬ್ರೇಟ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ನಮ್ಮ ಅಪ್ಪಾಜಿನೂ ಇಲ್ಲ, ಜೊತೆಗೆ ಸುಮ್ಮನೆ ಯಾಕೆ ಮನೇಲಿ ಸಿಂಪಲ್ಲಾಗಿ ನಾವೇ ಕೇಕ್ ಕಟ್ ಮಾಡಿಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ನನ್ನ ಮಗಳಿಗೆ ತುಂಬಾ ಅದ್ರ ಬಗ್ಗೆ ಎಕ್ಸೈಟ್ಮೆಂಟ್ ಇತ್ತು, ತುಂಬಾ ಕಾಯ್ತಾಯಿದ್ಲು. ಮಧ್ಯಾಹ್ನ ಒಂದು 3 ಗಂಟೆ ಆಗೋಷ್ಟೊತ್ತಿಗೆ ನಾನು ಬರ್ಡೇ ಮಾಡಲ್ವಾ ಅಂತೆಲ್ಲ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ನಾವು ಹೆಂಗೋ ಇರೋಣ ಅಂತ ಸುಮ್ಮನೆ ಇದ್ವಿ. ಬಟ್ ಅವಳು ಹೇಳಿದ್ದಕ್ಕೆ ನಾವು ಇಲ್ಲ ಮಾಡಿಬಿಡೋಣ, ಇರೋದೊಬ್ಬ ಮಗಳು ಸುಮ್ಮನೆ ಯಾಕೆ ಅಂದ್ಬಿಟ್ಟು ನಾವು ಸ್ಟಾರ್ಟ್ ಮಾಡಿದ್ವಿ. ಆದರೆ ನಾವು ಬೆಳಗ್ಗೆಯಿಂದನೇ ಕ್ಲೀನಿಂಗನ್ನು ಶುರು ಮಾಡ್ಕೊಂಡಿದ್ವಿ. ಯಾಕೆ ಡೈಲಿ ಡೀಪಾಗಿ ಕ್ಲೀನ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ರೊಟ್ಟಿ ಮಾಡ್ತಾ ಇರ್ತೀವಿ, ಅದರಲ್ಲೇ ಮುಳುಗಿರ್ತೀವಿ. ಅದಾದಮೇಲೆ ನಮಗೆ ಸುಸ್ತಾಗ್ಬಿಟ್ಟು ಹಾಗೆ ಮಲ್ಕೊಂಡ್ಬಿಡ್ತೀವಿ. ಮೇಲ್ಮೇಲೆ ಕ್ಲೀನ್ ಮಾಡ್ತಾ ಇರ್ತಿದ್ವಿ. ಹಾಗಾಗಿ ಇವತ್ತು ಫುಲ್ ಮನೇನ ಕ್ಲೀನ್ ಮಾಡ್ತಾ ಇದ್ದೀವಿ. ನೀವು ನೋಡ್ಬೋದು, ಫ್ಯಾನ್ ಎಲ್ಲ ತುಂಬ ಧೂಳಾಗಿತ್ತು. ಗೋಡೆಗಳೆಲ್ಲ ನೀಟಾಗಿ ಒರೆಸಿ ನಮ್ಮ ಮನೆಯವರೆಲ್ಲ ಕಿಟಕಿ ಬಾಗಿಲು ಎಲ್ಲ ಒರೆಸ್ತಾಯಿದ್ರು. ನಾನು ಮನೇಲಿ ಪಾತ್ರೆಗಳು ಅದು ಇದು ಎಲ್ಲ ತುಂಬಾ ಕೆಲಸ ಇತ್ತು. ಬೆಳಗ್ಗೆಯಿಂದ ನಾವು ಲೇಟಾಗಿ ಎದ್ದಿದ್ವಿ. ಇವತ್ತು ಎಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ನಾವು ಬರ್ಡೇಗೆ ಅರೇಂಜ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದ್ವಿ. ಇದು ಸಂಜೆ ನನ್ನ ತಂಗಿ ಮತ್ತು ನಮ್ಮ ತಮ್ಮ, ಅಮ್ಮ ಎಲ್ಲರೂ ಬಂದಿದ್ದರು. ಈಗ ಡೆಕೋರೇಷನನ್ನು ಶುರು ಮಾಡಿದ್ದಾರೆ. ಸಿಂಪಲ್ಲಾಗಿ ನಾವು ಸ್ಟಾರ್ಟ್ ಮಾಡಿದ್ವಿ.
ಹಾಗಾಗಿ ನಾವು ಯಾರನ್ನೂ ಕರೆಯೋಕ್ಕಾಗಲಿಲ್ಲ. ಸೊ ಸಿಂಪಲ್ಲಾಗಿ ಬೇಗನೆ ಒಂದು 3 ಗಂಟೆಯಿಂದ ನಾವು ಮಧ್ಯಾಹ್ನ 3 ಗಂಟೆ ಮೇಲೆ ಸ್ಟಾರ್ಟ್ ಮಾಡಿದ್ವಿ, ಪ್ಲ್ಯಾನ್ ಮಾಡಿದ್ವಿ. ಸಿಂಪಲ್ಲಾಗಿ ಬೇಗ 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 ಎಲ್ಲ ಸೆಟ್ ಮಾಡಿಕೊಂಡು ಅವಳ ಖುಷಿಗೋಸ್ಕರ ನಾವು ಮಾಡಿದ್ವಿ. ನನಗೆ ಈ ಥರ ಖರ್ಚು ಗಿಚ್ಚೆಲ್ಲ ಮಾಡೋದು ಅಷ್ಟೊಂದು ಇಷ್ಟ ಆಗಲ್ಲ. ಬಟ್ ಇರಲಿ, ನನ್ನ ಮಗಳಿಗೆ ಮಾಡಿದ್ವಲ್ಲ, ಅವಳಿಗೆ ಖುಷಿ ಆಯಿತು, ಅವಳಿಗೆ ಇಷ್ಟ ಆಯಿತು. ಸೊ ಅದು ಒಂದು. ಹಾಗೆ ಈ ಒಂದು ಸ್ಕೂಟಿ ಅವಳು ತುಂಬ ದಿನದಿಂದ ವೇಟ್ ಮಾಡ್ತಾಯಿದ್ಲು, ನನ್ನ ಬರ್ಡೇಗೆ ಸ್ಕೂಟಿ ಕೊಡಿಸಿ ಅಂತ. ಆದರೆ ನಮ್ಮ ತಮ್ಮ ಅವಳಿಗೋಸ್ಕರ ಗಿಫ್ಟ್ ತಂದಿದ್ದರು ಅದನ್ನು. ಅವಳಿಗಂತೂ ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು, ನಮಗೂ ಕೂಡ ಖುಷಿ ಆಯಿತು. ಜೊತೆಗೆ ನಮ್ಮ ತಂಗಿ, ನಮ್ಮ ತಮ್ಮ, ಅಮ್ಮ ಅವರೆಲ್ಲ ಹಾಗೆ ಗಿಫ್ಟ್ ತಂದಿದ್ದರು. ಇನ್ನು ನಮ್ಮ ಮನೆಗೆ ರೊಟ್ಟಿ ಬೇಯ್ಸೋಕೆ ಬರ್ತಾರಲ್ಲ, ಅವರು ಕೂಡ ಒಂದು ಫೋಟೋ ಫ್ರೇಮ್ ಗಿಫ್ಟ್ ತಂದಿದ್ದರು. ಅದು ಒಂಥರ ತುಂಬಾ ಚೆನ್ನಾಗಿತ್ತು, ನಮಗೆಲ್ರಿಗೂ ತುಂಬ ಇಷ್ಟ ಆಯಿತು. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಮಗಳಿಗೆ ತುಂಬಾ ಖುಷಿ ಆಯಿತು. ಸೊ ಅದನ್ನು ನೋಡಿ ನಮಗೂ ಖುಷಿ ಆಯಿತು. ಇದಿಷ್ಟು ಬರ್ಡೇ ಪಾರ್ಟಿ, ಸಿಂಪಲ್ ಹಾಗೆ ಏನಂತಾರೆ, ಚಿಕ್ಕದಾಗಿದ್ದರೂ ಚೊಕ್ಕದಾಗಿ ತುಂಬ ಚೆನ್ನಾಗಾಯಿತು. ತುಂಬ ಖುಷಿ ಹಾಗೆ ಸಮಾಧಾನ ಆಯಿತು ನಮಗೆಲ್ಲ. ಹಾಗೆ ನನ್ನ ಮಗಳ ಬರ್ಡೇಗೆ ವಿಶ್ ಮಾಡಿದ ಎಲ್ರಿಗೂ ತುಂಬಾ thanks ಅಂತ ಹೇಳ್ತೀನಿ. ಬರ್ಡೇ ಎಲ್ಲ ಮುಗೀತು. ಅದಾದಮೇಲೆ ನೆಕ್ಸ್ಟ್ ಡೇ ನಾವಿಲ್ಲಿ ಏನು ಮಾಡ್ತಾಯಿದ್ದೀವಿ ಅಂತ ನೀವೇ ನೋಡಿ. ಇದು
Welcome to my YouTube channel guys. ಇದು ತಿಂಗಳದ ಕತೆ ಸುನೀಲನ ಜೊತೆ. ನಾವು ಮಾಡ್ತಿರೋದು ರೊಟ್ಟಿ ಬಿಸ್ನೆಸ್. ಅದೇ ಪ್ರಕಾರ ಇವತ್ತೆಲ್ಲ ಲೈನೆಲ್ಲ ಹಾಕಿ ತಿಂಗಳದ್ದು ಪೂರ್ತಿ ಒಂದು ಪೇಜಲ್ಲಿ ಡೈಲಿ.
ಮಂತ್ ಎಂಡ್ ಹೋದ ತಿಂಗಳು ತೋರಿಸೋದು ಕಂಪ್ಲೀಟ್ ಮಾಡಿರೋ.
ನೋಡಿ ಗಾಯ್ಸ್, ಇದು ಹೋದ ತಿಂಗಳದ್ದು 1ನೇ ತಾರೀಕು 2ನೇ ತಾರೀಕು ಡೇ ವೈಸು.
ಹ್ಞೂ.
ಈ ಕಡೆ ಎಷ್ಟು ಹಾಳಾಗಿದ್ದಾವೆ, ಎಷ್ಟು ಜೋಳ ತಂದಿದ್ದೀವಿ, ಎಷ್ಟು ಹಿಟ್ಟು, ಪೆಟ್ರೋಲ್, ಗ್ಯಾಸ್ ಎಷ್ಟು ಸೇಲ್ ಮಾಡಿದ್ದೀವಿ, ಎಷ್ಟು ಸೇವಿಂಗ್ಸ್ ಮಾಡಿದ್ದೀವಿ, ಅದೇ ಥರ ಕೊನೆಯಲ್ಲಿ ಎಲ್ಲ ಲೆಕ್ಕ ಮಾಡಿ ಇಟ್ಟಂಗೆ ಆಯಿತು.
ಹ್ಞೂ, ಈ ತಿಂಗಳು ತೋರಿಸು.
ಈ ತಿಂಗಳದ ಬಿಸ್ನೆಸ್ ಬಂದ್ಬಿಟ್ಟು ಚೆನ್ನಾಗಾಗಿದೆ, No problem.
ಹ್ಞೂ.
ಇದೇ ಥರ ಇನ್ನು ಮುಂದೆ ಆಗಲಿ ಅಂತ ನಾವು ದೇವರಲ್ಲಿ ಬೇಡ್ಕೋತೀವಿ.
ನೆಕ್ಸ್ಟ್.
ಹಾಗೆ ನಿಮ್ಮ ಸಪೋರ್ಟ್ ಕೂಡ ಇರಲಿ. ಯಾರಿಗೆ ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ, ರೊಟ್ಟಿ ಕಳಿಸ್ಕೊಡ್ತೀವಿ ಲಿಮಿಟೆಡ್ ಏರಿಯಾಗಳಲ್ಲಿ.
ಹ್ಞೂ, ಏನೇನು ಬರ್ತೀವಿ?
ಈ ತಿಂಗಳದ್ದು ಕೂಡ ಶೀಟ್ ರೆಡಿಯಾಗಿದೆ.
ಹ್ಞೂ, ಇದನ್ನ ಎಲ್ಲ ಬರೆಯೋದ್ರಿಂದ ಏನು ಉಪಯೋಗ ಇದೆ?
ಏನು ಗೊತ್ತಾಗುತ್ತೆ, ದಿನ ಎಷ್ಟು ರೊಟ್ಟಿ ಮಾಡಿದ್ವಿ ಏನಂತ ಗೊತ್ತಾಗುತ್ತೆ. ಚೆನ್ನಾಗಿದೆ, ಒಂಥರ ಸ್ಕೆಚ್ ಇದ್ದಂಗೆ. ನೀವು ಏನಾದರೂ ಮಾಡ್ತಿದ್ರೆ ಬಿಸ್ನೆಸ್ ಈ ಥರ ಮಾಡ್ಕೊಳ್ಳಿ, ನಿಮ್ಗೆ ಅನುಕೂಲ ಆಗುತ್ತೆ, ಒಂದು ಲೆಕ್ಕನ ಸಿಗುತ್ತೆ.
ಯಾರ ಐಡಿಯಾ ಏನು ಹೇಳಲ್ಲ.
ಇದು ನಂದೇ ಐಡಿಯಾ, ಯಾರ ಐಡಿಯಾ ಎಲ್ಲ ನಂದೇ ಐಡಿಯಾ. ನೀವು ಬೇಕಾದರೆ ಅಳವಡಿಸ್ಕೊಳ್ಳಿ, ಒಳ್ಳೇದಾಗುತ್ತೆ. Good luck.
ಈಗ ನಾನು ಸ್ವಲ್ಪ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಅಮ್ಮನ ಮನೆಗೆ ಹೋಗಿದ್ದಾಳೆ. ಇವತ್ತು ರಜೆ ಹಾಕಿದ್ದೀವಿ, ಹಾಗಾಗಿ ಎಲ್ಲ ಸ್ವಲ್ಪ ಬೇಗ ಬೇಗ ಕ್ಲೀನ್ ಮಾಡಿಕೊಂಡು ಜೋಳ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ನಾಳೆಗೆ ಹಿಟ್ಟು ಇರಲ್ಲ, ಮತ್ತು ಅವ್ರು ಬಂದು ಕ್ಲೀನ್ ಮಾಡಿ ಹಿಟ್ಟು ಹಾಕಿಸಿ ಮಾಡೋದಕ್ಕೆ ಲೇಟ್ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಬೇಗ ಬೇಗ ಕೆಲಸನ ಮಾಡ್ಕೋತಾ ಇದ್ದೀನಿ.
ಜೋಳನ ಫಸ್ಟ್ ಆಫ್ ಆಲ್ ಇವೆಲ್ಲ ಬಳ್ಳಾರಿ ಜೋಳ.
ಇದು ಬಳ್ಳಾರಿ ಜೋಳ. ಇದು ಎಲ್ಲ ಅಂಗಡಿಗಳಿಗೆ ಸಿಗ್ತವೆ. 33 ರೂಪಾಯಿ ಕೆಜಿ, 34 ರೂಪಾಯಿ ಕೆಜಿ. ಅನ್ ಸೀಸನ್ನು ರೇಟೆಲ್ಲ ಜಾಸ್ತಿ ಇರುತ್ತೆ. ಹಾಗಾಗಿ ಒಂದು ಪ್ಯಾಕೆಟ್ ತಂದಿದ್ದೀವಿ. ಒಂದು ಪ್ಯಾಕೆಟಿಗೆ 1500 ರೂಪಾಯಿ ಇಂದ 1600, 1700 ರೂಪಾಯಿ ಒಂದು ಪ್ಯಾಕೆಟಿಗೆ. ಇದರಲ್ಲಿ ಏನು ಮಿಶ್ರಣ ಇಲ್ಲ, ಇವು ಜೋಳ ಜಿಗಿ ಬರಲಿ ಅಂತ ಅಕ್ಕಿ ಅಷ್ಟೇ, ಎರಡೇ. ಇವತ್ತು ನಮ್ಮ ಮೇಡಮ್ ಅವ್ರಿಗೆ ನಾವು ಆಸ್ ಮಾಡೋಕೆ ಹಚ್ಚಿದ್ದೀವಿ. ಯಾಕಂದರೆ ಬರ್ತಾ ಬರ್ತಾ ಬಂಗಾರದ ರೇಟ್ ಕಡಿಮೆ ಆಗ್ತಿದೆ ಅಂತ ಗೊತ್ತಾಗ್ತಿದೆ ಅವ್ರಿಗೆ. ನಾಳೆ ಕೆಲಸ ಮಾಡಿದರೆ ಒಂದು ಏನಾರ ಬರ್ಬೋದು ಅಂತ ತಮ್ಮ ಆಸೆಗೆ ಇವತ್ತು ಕೆಲ್ಸಕ್ಕೆ ಬಂದಿಲ್ಲ.
ರೋಜಿ
ಹಾಗಾಗಿ ಇವತ್ತೆಲ್ಲ ಆಫ್ಲೈನು ಕೆಲಸ ಮಾಡ್ತಿದ್ದೀವಿ. ಕೆಲಸ ಮಾಡ್ರೆ ಬಂದಿಲ್ಲ ಕಾರಣಕ್ಕೆ ಜೋಳನ ಆಸ್ ಮಾಡೋಕೆ ಹಚ್ಚಿದ್ದೀನಿ. ಅವ್ರಿಗೂ ಒಂಥರ ಮನಸ್ಸಲ್ಲಿ ಏನೋ ಒಂದು ಬಂಗಾರ ರೇಟ್ ಕಡಿಮೆ ಆಗ್ತಿದೆ, ಮುಂದೇನು ಉಪಯೋಗಕ್ಕೆ ಆಗ್ಬೋದೇನೋ ಕೆಲಸ ಮಾಡಿದ್ರಂತ ಆ ಒಂದು ಖುಷಿಲಿ ಮಾಡ್ತಿದ್ದಾರೆ. ಆಗಲಿ ನೋಡಿ ಫ್ರೆಂಡ್ಸ್, ಬಳ್ಳಾರಿ ಜೋಳ.
ಅಲ್ಲ, ಕತ್ತಿ ಮುಳಸ್ಕಾಯಿ ಎಲ್ಲಾದ್ರೂ ಸಿಗುತ್ತಾ ಜೋಳ ನಿಮ್ಮ ಕಡೆ ಚೆನ್ನಾಗಿ?
ಯಾರಿಗಾದರೂ ನಿಮಗೆ ಜೋಳ ಚೆನ್ನಾಗಿರೋ ಕ್ವಾಲಿಟೀಲಿ ಬೇಕಿದ್ದಲ್ಲಿ ಅಥವಾ ಇದ್ದಲ್ಲಿ ನಮ್ಗೆ ತಿಳಿಸಿ.
ಹೌದು, ನಿಮ್ಮ ಕಡೆ ಇದ್ದರೆ
ಒಳ್ಳೆ ರೇಟಿಗೆ ಬಂದರೆ ನಾವು ಬಂದು ತಗೊತೀವಿ. ಅಲ್ಲಿಂದ ಮತ್ತು ಗಾಡಿ ಚಾರ್ಜು ಅವೆಲ್ಲ ಇರ್ತವೆ ನೋಡಿ. ಒಂದು ದಿನ ಅಂದ್ರೆ ನಮ್ಮಲ್ಲಿರೋರು 3 ಜನ ಆಳುಗಳು. ಹಾಗಾಗಿ ನಾವೆಲ್ಲ ರೊಟ್ಟಿ ಕೊಡೋಕ್ಕೆಲ್ಲ ಹೋಗ್ಬಿಡ್ತೀವಿ. 3 ಜನ ಆಳು ಒಂದು ದಿನ ಒಂದೂವರೆ ದಿನಕ್ಕೆ ಈ ಒಂದು ಪ್ಯಾಕೆಟ್ ಬೇಕಾಗುತ್ತೆ. ಈ ಸದ್ಯ ಸಣ್ಣ ಮಟ್ಟದಲ್ಲಲ್ವ, ಒಂದು ಬಿಸ್ನೆಸ್ಸು ಕರೆಕ್ಟಾಗಿ ಕೂರ್ಬೇಕಂದ್ರೆ ಕೈ ಹಿಡಿಯುತ್ತೆ. 1ರಿಂದ 1.5 ವರ್ಷ, 2 ವರ್ಷ ಕೈ ಹಿಡಿಯುತ್ತೆ. ಬಿಸ್ನೆಸ್ ಮಾಡ್ತೀವಿ ಅಂದರೆ ತಾಳ್ಮೆ ಇಂಪಾರ್ಟೆಂಟ್. 1, 1.5 ವರ್ಷ, 2 ವರ್ಷ ಅದಕ್ಕೆ ಸಮಯ ಕೊಡಲೇಬೇಕು. ಯಾಕಂದರೆ ಬಿಸ್ನೆಸ್ ಕುತ್ಕೋಬೇಕು. ಮೊದಲು ಅಂಗಡಿಗಳು ಸಿಗಬೇಕು, ತದನಂತರ ಲಾಭ ವಿಚಾರ. ಇವತ್ತು ತಂದು ನಂಗೆ ನಾಳೆ ಲಾಭ ಬೇಕಂತಂದರೆ ಆಗಲ್ಲ.
ಕಾಂಪಿಟೇಷನ್ ಹೆಂಗೈತಿ ಮತ್ತೆ?
ತುಂಬ ಕಾಂಪಿಟೇಷನ್ಗಳಿರ್ತವೆ. ಕಾಂಪಿಟೇಷನ್ ಇಲ್ದಂಗೆ ಬಿಸ್ನೆಸ್ಗಳಿಲ್ಲ. ನಾವು ಕ್ವಾಲಿಟಿ ಕೊಡಬೇಕು. ಕ್ವಾಲಿಟಿ ಜೊತೆ ಚೆನ್ನಾಗಿ ಮಾಡಿದರೆ ಮಾತ್ರ ನಮ್ಮ ಬಿಸ್ನೆಸ್ಗಳು ನಡೆಯುತ್ತೆ. ಇಲ್ಲ ಅಂತಂದರೆ ಆಗೋದು ಸಾಧ್ಯ ಇಲ್ಲ. ಓಡಾಡಬೇಕು, ಮಾಡಬೇಕು, ಬೇಕಂದಾಗ ಕೊಡಬೇಕು. 100 ರೊಟ್ಟಿ ಕೇಳಿದಲ್ಲೂ ಹೋಗಿ ಕೊಡಬೇಕು. ನಾವು ಪ್ರಾರಂಭದಲ್ಲಿ 50 ರೊಟ್ಟಿಗೆ 40 ಕಿಲೋಮೀಟ್ರ್ ಹೋಗಿ ಕೊಟ್ಟು ಬಂದ್ವಿ, ಬರೀ 50 ರೊಟ್ಟಿಗೆ ಇದು ಪ್ರಾರಂಭದಲ್ಲಿ. ಇವಾಗ ಅದೇ 40 ಕಿಲೋಮೀಟ್ರಿಗೆ 500-600 ರೊಟ್ಟಿಗಳು ಹೋಗ್ತವೆ. ಹಿಂಗೆ ಬಿಸ್ನೆಸ್ ಬೆಳಿಬೇಕು. ಬಿಸ್ನೆಸ್ ಬೆಳೆದ್ರೆ ಮಾತ್ರ ಚೆನ್ನಾಗಿ. ಲಾಭ ಬೇಕಂತ ಮಾಡೋದಲ್ಲ, ಲಾಭ ಆಗೇ ಆಗತ್ತೆ ಅದು. ನೀವು ಚೆನ್ನಾಗಿ ಸೆಟ್ ಮಾಡಿದಾಗ ಬಿಸ್ನೆಸ್ಸ ಅವಾಗ ನಿಮಗೆ ಲಾಭ ಆಗುತ್ತೆ.
ಅಲ್ಲಿ ಲಾಭ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವೇನು ಇಲ್ಲ, ನಾಲ್ಕು ಅಂಗಡಿ ರೊಟ್ಟಿ ಹಾಕ್ತೀನಿ ಅಂತಂದರೆ ಆಗದಿರೋ ಮಾತು. ಅದರ ಲಾಭ, ಆಳುಗಳದು, ಪೆಟ್ರೋಲು, ಗಿರಣಿದು ಎಲ್ಲ ಖರ್ಚು ತೆಗಿಬೇಕಂತಂದ್ರೆ ಭಾಳ ಕಷ್ಟ. ನೀವು ಲಾಭ ಪ್ರಾರಂಭದಲ್ಲಿ ಲಾಭವನ್ನು ಹುಡ್ಕೋಂಥ ಅವಶ್ಯಕತೆನೇ ಇದರಲ್ಲಿ ಇರೋಲ್ಲ. ಬಂಡವಾಳ ಇಂಪಾರ್ಟೆಂಟು. ಮಾಡಿ ಓಡಾಡಿ ಮಾಡ್ಬೇಕು. Thank you.
ಈಗ ನಾನು ಒಂದು ಸ್ವಲ್ಪ ಅರ್ಧ ಜೋಳ ಕ್ಲೀನ್ ಮಾಡೋ ಅಷ್ಟರಲ್ಲಿ ನನ್ನ ಮಗಳು ಅಮ್ಮನ ಮನೆಗೆ ಹೋಗಿದ್ಲಲ್ವ, ಅವಳು ಮನೆಗೆ ಬಂದಳು ವಾಪಸ್ಸು. ಬಂದಾದಮೇಲೆ ನನಗೆ ಕ್ಲೀನ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ ಧೂಳು ಅದೆಲ್ಲ ಇರುತ್ತಲ್ಲ, ಅವಳಿಗೆ ಮೊದಲೇ ಅಲರ್ಜಿ, ಹಾಗಾಗಿ ಕಣ್ಣಿಗೂ ಪ್ರಾಬ್ಲಮ್ ಆಗುತ್ತೆ ಅಂಥೇಳಿ ನಾನು ಸ್ಟಾಪ್ ಮಾಡ್ತೀನಿ ಸ್ವಲ್ಪ ಹೊತ್ತು ವಾಶ್ ಮಾಡಿಬಿಟ್ಟು. ಈ ಥರ ಚಿಕ್ಕ ಚಿಕ್ಕ ವಿಷಯಗಳನ್ನು ನಾನು ಯಾಕೆ ಶೇರ್ ಮಾಡ್ತೀನಿ ಅಂದರೆ ನಿಜವಾಗ್ಲೂ ಇದರಲ್ಲೇ ತುಂಬಾ ಖುಷಿ ಸಿಗೋದು. ನಾವು ಕೆಲಸದವರೆಲ್ಲ ಇದ್ದಾರಲ್ಲಪ್ಪ, ನಾವು ಯಾಕೆ ಮಾಡಬೇಕಂತ ಕೂತಿದ್ರೆ ಕೆಲಸ ಆಗಲ್ಲ. ಕೆಲಸ ಆಗಬೇಕು ಅಂದರೆ ನಾವು ಮಾಡಲೇಬೇಕಾಗತ್ತೆ ಕೆಲವೊಮ್ಮೆ. ಈಗ ಇವತ್ತು ರಜೆ ಇದೆ, ಹಾಗಾಗಿ ನಾವು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ರೆ ನಾಳೆ ಡೈರೆಕ್ಟ್ ಇವತ್ತು ಸಂಜೆ ಹಿಟ್ಟು ಹಾಕ್ಸ್ಕೊಂಬಂದರೆ ಡೈರೆಕ್ಟ್ ನಾಳೆ ರೊಟ್ಟಿ ಮಾಡ್ಬೋದು. ಇಲ್ಲಾಂದರೆ ನಾಳೆ ಬಂದು ಕ್ಲೀನ್ ಮಾಡಿ ಹಿಟ್ಟು ಹಾಕ್ಸಿ ಮತ್ತೆ ರೊಟ್ಟಿ ಮಾಡಬೇಕಂದ್ರೆ ತುಂಬ ಟೈಮ್ ಹಿಡಿಯುತ್ತೆ. ನಾಳೆ ತುಂಬ ರೊಟ್ಟಿ ಆರ್ಡ್ರ್ ಇದ್ದಾವೆ, ಹಾಗಾಗಿ ಈ ಥರ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ನಾವು ಮಾಡಬೇಕಾಗತ್ತೆ ಕೆಲವೊಂದು ಸಾರಿ. ನನ್ನ ಮಗಳು ಬಂದಾದಮೇಲೆ ಅವಳಿಗೂ ಸ್ವಲ್ಪ ಊಟ ಮಾಡಿಸ್ಬೇಕಲ್ವ, ಅವಳು ಊಟ ಮಾಡಿಸ್ಬಿಟ್ಟು ಅವಳನ್ನ ಮಲಗಿಸಿ ಅದಾದಮೇಲೆ ಮಿಕ್ಕಿದ್ದು ಕ್ಲೀನ್ ಮಾಡಿದ್ರಾಯ್ತು ಅಂಥೇಳಿ ಅವಳಿಗೆ ಈಗ ಊಟ ಮಾಡಿಸ್ತಾ ಇದ್ದೀನಿ. ಅವಳು ಮಲಗಿದ ಮೇಲೆ ಕ್ಲೀನ್ ಮಾಡಿ ಹಿಟ್ಟು ಹಾಕ್ಸ್ಬಿಡ್ತೀವಿ. ಇದಿಷ್ಟೇ ಇವತ್ತಿನ ವ್ಲಾಗು. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಪ್ಲೀಸ್ ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.